ಖ್ಯಾತ ನಾಯಕ ನಟರಾದಂಥ ಯಶ್ ಇನ್ನಿಲ್ಲ. ಇದೊಂದು ನಿಜಕ್ಕೂ ಕೂಡ ಶಾಕಿಂಗ್ ಸುದ್ದಿ ಅಂತಲೇ ಹೇಳ್ಬೋದು. ಹಾಗಾದರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಸದ್ಯ ಈಗ ತಾನೇ ಅಪರ್ಣ ಅವರು ಕೊನೆಯುಸಿರೆಳೆದಿದ್ದಾರೆ. ಇನ್ನು ಇದೇ ಸಾವಿನ ಬೆನ್ನಲ್ಲಿ ಈಗ ಮತ್ತೊಂದು ದೊಡ್ಡ ಆಘಾತ ಆಗಿದೆ. ಅದು ಕೂಡ ಅತಿ ದೊಡ್ಡ ನಾಯಕ ನಟ ಅಂತ ಹೆಸರು ತೆಗೆದುಕೊಂಡಂಥ ಅತಿ ಚಿಕ್ಕ ವಯಸ್ಸಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ ಯಶ್ ಸಾಗರ್ ಅವರು. ಹೌದು, ಯಶ್ ಸಾಗರ್ ಅವರು ಉಲ್ಲಾಸ ಉತ್ಸಾಂಗ ಅಂತ ಎಂಬ ತೆಲುಗು ಸಿನಿಮಾದಲ್ಲಿ ನಾಯಕನಾಗಿ ಅಭಿನಯಿಸಿದರು ಅಂತ ಕೂಡ ಹೇಳ್ಬೋದು. ಇನ್ನು ಈ ಸಿನಿಮಾ ಉಲ್ಲಾಸ ಉತ್ಸವವಾಗಿ ಗಣೇಶ್ ಅವರ ಅಭಿನಯದಲ್ಲಿ ಕನ್ನಡದಲ್ಲಿ ಡಬ್ ಆಗಿ ಕೂಡ ಬಂದಿದೆ, ನಿಮಗೆಲ್ಲ ಗೊತ್ತೇ ಇದೆ. ಇದು ಮೂಲ ಉಲ್ಲಾಸ ಉತ್ಸಾಹಾಂಗ. ಈ ಸಿನಿಮಾವನ್ನು 2008ರಲ್ಲಿ ಯಶ್ ಸಾಗರ್ ಅವರು ಮಾಡಿದರು. ಇದು ಸೂಪರ್ ಡೂಪರ್ ಕೂಡ ಕಂಡಿತ್ತು. ಇಷ್ಟೇ ಅಲ್ಲ, ಇದಾದ ನಂತರ ಮಿಸ್ಟರ್ ಪರ್ಫೆಕ್ಟ್ ಎಂಬ 2011ರಲ್ಲಿ ಕೂಡ ಮಾಡಿದರು. ಅದು ಕೂಡ ಸೂಪರ್ ಡೂಪರ್ ಆಗಿ ಕಂಡು ಬಂತು ಅಂತ ಕೂಡ ಹೇಳ್ಬೋದು. ಇನ್ನು ಅದ್ಭುತವಾದ ನಟ ಇದ್ದ ಯಶ್ ಸಾಗರ್ ಅವರು ಅತಿ ಚಿಕ್ಕ ವಯಸ್ಸಿನಲ್ಲಿ ರಸ್ತೆಯ ದುರಂತ ಅಪಘಾತದಿಂದ ಇದೀಗ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಮಧ್ಯರಾತ್ರಿ 1:30ರ ಸುಮಾರಿನಲ್ಲಿ ಸದ್ಯ ಶಿವಮೊಗ್ಗದಲ್ಲಿ ಪಾಸಾಗುವ ಸಮಯದಲ್ಲಿ ಈ ದುರ್ಘಟನೆ ನಡೆದಿದೆ. ಇವರು ಮೂಲತಃ ಸಿರಾದವರೇ ಆಗಿದ್ದಾರೆ.